ನಮಸ್ಕಾರ, ಇವತ್ತೊಂದು ಪರೋಟ ಮಾಡುವಂತ ಮಾಡ್ತಾಯಿದ್ದೀನಿ. ಪರೋಟ ಹೇಗೆಲ್ಲ ಮಾಡ್ತೀನಿ ಅಂತ ನೀವು ನೋಡಬೇಕಂದ್ರೆ ಅದಕ್ಕಿಂತ ಮೊದಲು ನಾನು ಸಬ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಬಾಜು ಬರೋ ಬೆಲ್ ಐಕನ್ನ ಒತ್ತಿಬಿಡಿ. ನಾವು ಹಾಕೋ ವಿಡಿಯೋ ಮೊದಲಿಗೆ ಎಲ್ಲರಿಗಿಂತ ಮೊದಲು ನೀವೇ ನೋಡ್ಬೋದು. ಇಲ್ಲಿ ನಾಲ್ಕು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಗೋಧಿ ಹಿಟ್ಟಲ್ಲಿ ಆದರೂ ಮಾಡ್ಕೊಬೋದು. ಗೋಧಿ ಹಿಟ್ಟಲ್ಲಿ ಮಾಡಿದರೆ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ, ಮೈದಾ ಹಿಟ್ಟಲ್ಲಿ ಮಾಡಿದರೆ ಚೆನ್ನಾಗಿ ಬರ್ತದೆ. ನೋಡಿ, ಇಲ್ಲಿ ನಾಲ್ಕು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಎರಡು ಚಮಚದಷ್ಟು ಸಕ್ಕರೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಕ್ಕರೆ ಕೂಡ ಹಾಕ್ಕೊಳ್ಬೋದು, ನಾನು ಸಕ್ಕರೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ಎರಡು ಚಮಚದಷ್ಟು. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ದೀನಿ. ಎರಡು ಚಮಚದಷ್ಟು ಅಡುಗೆ ಎಣ್ಣೆ ಸೇರಿಸ್ತಾ ಇದ್ದೀನಿ. ಅಡುಗೆ ಎಣ್ಣೆ ನೀವು ಯಾವಾಗಿತ್ತು ಮನೆಯಲ್ಲಿ ಅದನ್ನೇ ಹಾಕ್ಕೊಬೋದು. ಎಣ್ಣೆ, ಸಕ್ಕರೆ, ಉಪ್ಪು ಚೆನ್ನಾಗಿ ಮೈದಾ ಹಿಟ್ಟಿಗೆ ಬೆರುವಂಗೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಕೈಲಿ ಎಲ್ಲ ಚಂದ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಆಯಿತು. ಈಗ ಮಿಕ್ಸ್ ಮಾಡಿ ಆಯಿತು. ಈಗ ನೀರು ಹಾಕಿ ಸ್ವಲ್ಪ ಸ್ವಲ್ಪ ಅಂಟು ರೀತಿ ಬರ್ಬೇಕು ಹಿಟ್ಟು. ತುಂಬ ಸಾಫ್ಟ್ ಅಲ್ಲ, ತುಂಬ ಗಟ್ಟಿ ಅಲ್ಲ, ಆ ಥರ ಕಲಿಸ್ಕೋಬೇಕು. ಚಪಾತಿನ ಹಿಟ್ಟಿನಕ್ಕಿಂತ ಸ್ವಲ್ಪ ತೆಳು ಇರಬೇಕು. ಯಾಕಂದರೆ ಪರೋಟ ಮೆತ್ತಗಾಗಬೇಕಂದ್ರೆ ತೆಳುವಾಗೇ ಇರಬೇಕು ಹಿಟ್ಟು. ಕಲಿಸ್ತಾ ಹೋಗುವ ಇದನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿರಿ, ಈ ಥರ ಅಂಟಿರಬೇಕು ಹಿಟ್ಟು. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಸಲ ನಾದಿ ಮುಚ್ಚಿಟ್ಬಿಡ್ಬೇಕು ಎರಡು ಗಂಟೆಯಷ್ಟು. ನೋಡಿರಿ, ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದಷ್ಟು ಚೆನ್ನಾಗಿ ಬರ್ತದೆ ಪರೋಟ. ಎಣ್ಣೆ ಸ್ವಲ್ಪ ಮುಂದೆ ಇರಬೇಕು ಪರೋಟಕ್ಕೆ ಯಾವಾಗಲೂ. ಎಣ್ಣೆಯಲ್ಲಿ ಒದ್ದೆ ಮಾಡಿ ನೆನೆಸಿ ನಾದಿ ಇಟ್ಟುಬಿಡ್ಬೇಕು ಇದನ್ನು. ಒಂದು ಎರಡು ಗಂಟೆ ಆದರೂ ನೆನಿಬೇಕು ಪರೋಟದ ಹಿಟ್ಟು, ಅಂದರೆ ಪರೋಟ ಚೆನ್ನಾಗಿ ಬರ್ತಾವೆ. ನೋಡಿರಿ, ಈ ಥರ ಮಿದುವಾಗಿರ್ಬೇಕು ಹಿಟ್ಟು. ನೋಡಿರಿ, ಇಷ್ಟಿರಬೇಕು. ಈಗ ಮುಚ್ಚಿಟ್ಬಿಡುವ. ನಾದಿದಷ್ಟು ಮಾತ್ರ ಚೆನ್ನಾಗಿ ಬರ್ತವೆ ಪರೋಟ. ನಾದೋದು ಮೇನ್ ಇಂಪಾರ್ಟೆಂಟ್ ಇದರಲ್ಲಿ. ನೋಡಿ, ಮುಚ್ಚಿಟ್ಬಿಡುವ ಈಗ. ನೋಡಿರಿ, ಎರಡು ಗಂಟೆ ಬಿಟ್ಟಿದ್ದೆ, ನೋಡಿ ಎಷ್ಟು ಚೆನ್ನಾಗಿ ನೆನೆದಿದೆ ಹಿಟ್ಟು. ಇದಕ್ಕೆ ಎಣ್ಣೆ ಹಚ್ಕೊಂಡು ಸರಿಯಾಗಿ ನಾದ್ಕೊಳ್ಬೇಕು ಇನ್ನಟ್ಟು. ನೋಡಿ ಯಾವ ಥರ ಬಂದಿದೆ ಹಿಟ್ಟು, ಈ ಥರ ಬರಬೇಕು ಪರೋಟದ ಹಿಟ್ಟು. ಅಂದ್ರೆ ಮಿದುವಾಗಿ ಚೆನ್ನಾಗಿ ಬರ್ತವೆ ಹಿಟ್ಟು ಪರೋಟ. ನೋಡಿ, ನಾದ್ಕೊಳ್ಬೇಕು ಇನ್ನೊಂದು ಸ್ವಲ್ಪ ಹೊತ್ತು. ಒಂದು ನಿಮಿಷ ನಾದಿದ್ರೆ ಸಾಕು. ಎಣ್ಣೆ ಹಾಕಿ ಇನ್ನೊಂದು ಸ್ವಲ್ಪ. ನೋಡಿ, ಹದವಾಗಿ ಬಂದಿದೆ. ಈಗ ಸ್ವಲ್ಪ ಸ್ವಲ್ಪ ನಮಗೆ ದೊಡ್ಡ ಸೈಜಿಗೆ ತೊಗೋಬೇಕು, ಚಪಾತಿಗಿಂತ ಸ್ವಲ್ಪ ದೊಡ್ಡದು ಉಳ್ಳಿನ. ಈ ಸೈಜಿಗೆ ತೊಗೊಂಡು ಲಟ್ಟಿಸ್ಬೇಕು, ಎಣ್ಣೆ ಹಚ್ಚಿ ಲಟ್ಟಿಸ್ಬೇಕು. ಕೈಲಿ ಇಷ್ಟು ಅಗಲ ಮಾಡ್ಕೊಂಡಿದ್ದೀನಿ. ಸ್ಲಾಪ್ ಎಲೆ ಮಾಡ್ತಾಯಿದ್ದೀನಿ. ಸ್ಲಾಪ್ ಎಲೆ ಮಾಡ್ಬೇಕು ಇದನ್ನು, ಮನೆಯಲ್ಲಿ ಮಾಡೋಕ್ಕೆ ಹೋದರೆ ಆಗೋದಿಲ್ಲ. ತುಂಬ ದೊಡ್ಡದಾಗಿ ತೆಳುವಾಗಿ ಲಟ್ಟಿಸ್ಬೇಕು. ಅದಕ್ಕೋಸ್ಕರ ಈ ಥರ ಬರ್ಬೇಕು ಹಿಟ್ಟು. ಬಂದರೆ ಪರೋಟ ಚೆನ್ನಾಗಿ ಬರ್ತವೆ, ಬಳಿ ಬಳಿಯಾಗಿ ಬಿಟ್ಟು ಬಿಡಿಯಾಗಿ. ದೊಡ್ಡದಾಗಿ ಲಟ್ಟಿಸ್ಕೊಳ್ಬೇಕು ಇದನ್ನು. ನೋಡಿರಿ, ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಈ ಥರ ಎಣ್ಣೆ ಹಾಕಿ ಚಾಕುಲೇ ಕಟ್ ಮಾಡ್ಬೇಕು ಇದನ್ನು. ಸಣ್ಣದಾಗಿ ಈ ಥರ ಗೆರೆ ಕೊರ್ಕೊಳ್ಬೇಕು. ಗೆರೆ ಕೊರಿತಾ ಎಣ್ಣೆ ಮೈದಾ ಹಿಟ್ಟು ಉದುರಿಸಿ ಎಣ್ಣೆ ಹಾಕಿ ರೋಲ್ ಮಾಡ್ಬೇಕು ಅದು. ನೋಡಿರಿ, ಈ ಥರ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪ ಬಿಡಿ ಬಿಡಿಯಾಗಿ ಬರೋಕ್ಕೋಸ್ಕರ ಸ್ವಲ್ಪ ಹೀಗೆ ಉದುರಿಸ್ಕೊಂಡು ಹಿಂಗೆ ಸೈಡಿಂದ ತೊಗೊಳ್ಬೇಕು. ನೋಡಿ, ಈ ಥರ ಸೈಡಿಂದ ಈ ಕಡೆಯೂ ಸೈಡಿಂದ ತೊಗೊಳ್ಬೇಕು. ತೊಗೊಂಡು ರೋಲ್ ಮಾಡಿ ಸುತ್ತಬೇಕು. ನೋಡಿ, ಈ ಥರ ಈ ಥರ ಬರಬೇಕದು ರೋಲ್ ಆಗ್ತಾ. ನೋಡಿ, ಈ ಥರ ರೋಲ್ ಮಾಡಿ ಸುತ್ತಬೇಕು ಹಿಂಗೆ. ನೋಡಿ, ಸುತ್ತಿ ಎಣ್ಣೆ ಉಣಿಸಿ ಒಂದೇ ಅವು ಎಲ್ಲವನ್ನು ಮಾಡೋತನ ಈ ಥರ ಇಟ್ಟುಬಿಡಬೇಕು. ಸ್ವಲ್ಪ ಎಣ್ಣೆ ಹಾಕಿ ನೋಡಿ, ಈ ಥರ ಎಣ್ಣೆ ಹಾಕಿ ಇಟ್ಟುಬಿಡಬೇಕು. ಸ್ವಲ್ಪ ಎಣ್ಣೆ ತೊಗೊಂತಂದರೆ ಬಿಡಿ ಬಿಡಿಯಾಗಿ ಬರ್ತದೆ ಪರೋಟ. ನೋಡಿ, ಇದೇ ಥರ ಮಾಡುವ ಎಲ್ಲವನ್ನು. ನೋಡಿರಿ, ಇಲ್ಲಿ ನಾಲ್ಕು ಮಾಡಿದ್ದೀನಿ, ಉಳಿದಿದ್ದ ಹಿಟ್ಟನ್ನು ಮುಚ್ಚಿಟ್ಟಿದ್ದೀನಿ. ಈ ಥರ ಹಿಂದೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಕೈಲಾದರೂ ತಟ್ಟಿ ಹಾಕ್ಕೊಬೋದು ನೀವು. ಸ್ವಲ್ಪ ಲಟ್ಟಣಿಗೆ ತೊಗೊಂಡು ಭಾರ ಹಾಕಬಾರ್ದು, ಸ್ವಲ್ಪ ಲಟ್ಟಿಸ್ಬೇಕು. ಸ್ವಲ್ಪ ಹೀಗೆ ನೋಡಿ, ಈ ಥರ ಬಳ್ಳಿ ಬಳ್ಳಿ ಕಾಣ್ತದಲ್ಲ, ಈ ಥರ ಇದೇ ಥರ ಸ್ವಲ್ಪ ಲಟ್ಟಿಸ್ಬೇಕು. ನೋಡಿ, ಈ ಥರ ಇಷ್ಟೇ ದಪ್ಪವಾಗಿರಬೇಕು, ಜಾಸ್ತಿ ತೆಳುವಾಗಿ ಲಟ್ಟಿಸ್ಬೇಡಿ ಇದನ್ನು. ಮತ್ತು ಸಣ್ಣ ಉರಿ ಅಂದರೆ ಮಧ್ಯಮ ಉರಿ ಇಟ್ಕೊಂಡು ಹದವಾಗಿ ಬೇಯಿಸಬೇಕು. ಬೇಯಿಸಿದ್ರಾಗ ಇರೋದು, ಫಾಸ್ಟ್ ಉರಿ ಇಟ್ಬಿಟ್ರೆ ಚೆನ್ನಾಗಿ ಬೇಯೋದಿಲ್ಲ. ನೋಡಿ, ಇಷ್ಟಿದ್ರೆ ಸಾಕು. ಈಗ ಕಾವಲಿಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಹಂಚನ್ನು ಹಾಕಿ ಬೇಯಿಸುವ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಾಂತದಲ್ಲಿ ಎಲ್ಲ ಲೇಯರ್ ಲೇಯರು. ಅಷ್ಟು ಚೆನ್ನಾಗಿ ಅಂದ್ರೆ ಅಷ್ಟು ಚೆನ್ನಾಗಿ ಬರ್ತದೆ. ನೋಡಿ, ಈಗ ತಗೊಳ್ಳೋದು ಕೂಡ ಈಜಿ. ನೋಡಿ, ಎಲ್ಲಿ ಏನು ಕಟ್ಟಾಗೋದಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಬರ್ತದೆ. ಈಗ ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಹಾಕುವ ಅದು. ಗರಂ ಆಗಿದೆ ಹಂಚು ಕೂಡ. ಸ್ವಲ್ಪ ಮಧ್ಯಮ ಉರಿ ಇಟ್ಕೊಳ್ಬೇಕು, ಜಾಸ್ತಿ ಫಾಸ್ಟ್ ಇಡಬೇಡಿ ಉರಿನ. ಹದವಾಗಿ ಬೇಯಿಸ್ಕೊಳ್ಬೇಕು. ಎಣ್ಣೆ ಹಾಕಿ ಹಾಕಿ ಬೇಯಿಸ್ಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಇದಕ್ಕೆ ಪರೋಟಕ್ಕೆ ಅಂದರೆ ಚೆನ್ನಾಗಿ ಬರ್ತದೆ. ನೋಡಿರಿ, ಒಂದು ಕಡೆ ಎಷ್ಟು ಫ್ರೈ ಆಗಿದೆ. ಈ ಕಡೆ ಕೂಡ ಹಳಸಿ ಹಾಕ್ಕೊಳ್ಬೇಕು, ಎಣ್ಣೆ ಹಾಕ್ಬೇಕು ಅದಕ್ಕೆ. ನೋಡಿ ಯಾವ ಥರ ಬಂದಿದೆ ಪರೋಟ, ಹೇಳಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿ, ಅಷ್ಟು ಮಿದುವಾಗಿ, ಅಷ್ಟು ಬಳಿ ಬಳಿಯಾಗಿ ಬರ್ತದೆ. ನೋಡಿ, ಇದೇ ಥರ ಮಧ್ಯಮ ಉರಿ ಇಟ್ಕೊಂಡು ಫ್ರೈ ಮಾಡಬೇಕು. ಇಷ್ಟು ಫ್ರೈ ಆಗುವಾಗ ಮತ್ತು ತಿರ್ಗಿ ಈ ಕಡೆ ಹೊಳಸಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಸುತ್ತಲೇ ಒತ್ತಿ ಒತ್ತಿ ಚೆನ್ನಾಗಿ ಬೇಯಿಸಬೇಕು. ಫಾಸ್ಟಲ್ಲಿ ಇಡಬೇಡಿ ಉರಿ, ಫಾಸ್ಟಲ್ಲಿ ಇಟ್ಬಿಟ್ರೆ ಹೊತ್ತಿ ಬಿಡ್ತದೆ, ಒಳಗಿಂದ ಚೆನ್ನಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ಹೇಳೋದು, ಈ ಥರ ಒತ್ತಿ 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 ಬೇಯಿಸಬೇಕು. ಬಳಿ ಬಳಿಯಾಗಿ ಬಿಟ್ಕೊಂಡು ಚೆನ್ನಾಗಿ ಒಳಗಿಂದ ಮೇಗಿನ ತನಕ ಚೆನ್ನಾಗಿ ಬೇಯ್ತದೆ. ನೋಡಿ ಯಾವ ಥರ ಬಂದಿದೆ ಎಲ್ಲ ಲೇಯರ್. ನಾ ಇನ್ನೂ ಬಿಡಿಸಲೇ ಇಲ್ಲ, ಆ ಥರ ಅಷ್ಟು ಚೆನ್ನಾಗಿ ಬಂದಿದೆ. ಸಾಫ್ಟ್ ಕೂಡ ಅಷ್ಟೇ ಚೆನ್ನಾಗಾಗಿದೆ. ನೋಡಿರಿ, ಇಷ್ಟಾದ್ರೆ ಸಾಕೀಗ. ಈ ಹದದಲ್ಲಿ ಇರುವಾಗ ನೋಡಿ ಈ ಥರ ಮಾಡಬೇಕು. ಬಳಿ ಬಳಿಯಾಗಿ ತಾನಾಗೆ ತಾನೇ ಬಿಟ್ಟು ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಆರಿದ ಮೇಲೆ ಇನ್ನೂ ಬಳಿ ಬಳಿಯಾಗಿ ಬಿಟ್ಟು ಬರ್ತದೆ. ಇದೇ ಥರ ಎಲ್ಲ ಪರೋಟನ ಬೇಯಿಸ್ಕೊಳ್ಳುವ. ನೋಡಿ, ಪರೋಟ ಒಂದು ಕಡೆಗೆ ತೆಗ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಬಳಿ ಬಳಿಯಾಗಿ ಬಿಟ್ಟು. ನೋಡಿರಿ, ಎಲ್ಲ ಪರೋಟವನ್ನು ಮಾಡಿ ಆಯಿತು. ಮಾಡಿ ಆದಮೇಲೆ ಈ ಥರ ಮಾಡಬೇಕು. ಬಳಿ ಬಳಿ ಬಿಡಬೇಕಂದ್ರೆ ನೋಡಿ ಈ ಥರ. ಗಾವಲಿಕ್ಕಂದ್ರೆ ಈಗ ಈ ಥರ ಮಾಡ್ಬೇಕು. ನೋಡಿ ಯಾವ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಲೇಯರಾಗಿ ಬಳಿ ಬಳಿಯಾಗಿ ಯಾವ ಥರ ಬಂದಿದೆ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ ಯಾವ ಥರ ಬಂದಿದೆ, ಎಲ್ಲ ಬಳಿ ಬಳಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ. ಅಷ್ಟು ಮಿದುವಾಗಿ ಅಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ ಥರ ಪರೋಟ. ನೋಡಿರಿ ಯಾವ ಥರ ಬಂದಿದೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ.
ನೋಡಿರಿ, ಇದರೊಟ್ಟಿಗೆ ತರಕಾರಿ ಕುರ್ಮ ಮಾಡಿದ್ದೆ. ಅದರೊಟ್ಟಿಗೆ ಒಳ್ಳೆ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ ಪರೋಟದೊಟ್ಟಿಗೆ. ನೋಡಿರಿ ಯಾವ ಥರ ಬಂದಿದೆ, ಹತ್ತಿರ ಹಿಡಿದು ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲಿ ಸಹ ಒಂದು ಏನು ಬಳಿ ಬಳಿ ಹಿಡ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಹೊರಗಡೆಯಿಂದ ತಂದು ತಿನ್ನೋಕ್ಕಿಂತ ನಾವು ಮನೇಲಿ ಮಾಡಿದರೆ ಒಳ್ಳೆಯದು. ನೋಡಿರಿ ಯಾವ ಥರ ಬಂದಿದೆ. ಇದೇ ಥರ ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂದು ತಿಳಿಸಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿರಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು.